ಇವತ್ತಿನ ದಿನದಲ್ಲಿ ಈ ಸುದ್ದಿಗೋಷ್ಠಿ ಮಾಡುವ ಉದ್ದೇಶ ಏನಂತಂದ್ರೆ, ನಮ್ಮ ILKAL ತಾಲೂಕಿನ ಗೌರವಾಧ್ಯಕ್ಷರು ಮತ್ತು ತಾಲೂಕಿನ ಅಧ್ಯಕ್ಷರ ಸಹಮುಖದೊಳಗೆ ಇವತ್ತು ಧಾರವಾಡ ಜಿಲ್ಲೆಯ ಅಣ್ಣಿಗೇರಿ ನವಲಗುಂದ ತಾಲೂಕಿನ ಅಣ್ಣಿಗೇರಿ ಪಟ್ಟಣದಲ್ಲಿ ರಾಜ್ಯ ಉಗ್ರಾಣದಲ್ಲಿ ಇರ್ತಕ್ಕಂಥ ಹೆಸರು ಮತ್ತು ಕಡಲೆ ಬೀಜವನ್ನು ಕಳುವು ಮಾಡ್ಯಾರ. ಕಳುವು ಮಾಡಿದ್ರೆ ರಾತ್ರೋರಾತ್ರಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಹಾದೇವಿ ವೀಟಗೋಳಿಯವರು ರಾತ್ರೋರಾತ್ರಿ ಧರಣಿ ಮಾಡಕತ್ತಾರ. ಸತತ ನಾಲ್ಕು ದಿನ ಧರಣಿ ಮಾಡಿದರು ಮಾಡ್ಯಾರ. ಮತ್ತು ಧಾರವಾಡ ಜಿಲ್ಲೆಯ ಜಿಲ್ಲಾಧಿಕಾರಿಗಳು ಮನವಿ ತಗೊಳ್ಳೋದ್ರ ಸಂದರ್ಭದೊಳಗೆ ರೈತರಿಗೆ ಅವೇಕ ಶಬ್ದದಿಂದ ನಮ್ಮ ಎನ್ ಎಚ್ ಕೋನರೆಡ್ಡಿಯವರು, ನವಲಗುಂದದ ಶಾಸಕರು ಈ ಥರ ಅವೇಕ ಶಬ್ದದಿಂದ ಮಾತಾಡೋದು ತಪ್ಪಾಕೈತಿ. ಯಾಕಂತಂದ್ರೆ ಇವತ್ತು ನೋಡ್ರಿ ಎಷ್ಟು ಇದಾಗೈತಪ್ಪ ಅಂತಂದ್ರೆ, ಬೀಜ ಇಲ್ಲಪ್ಪ ಅಂತಂದ್ರೆ, ಬಿತ್ತಾಕ ಬೀಜ ಇಲ್ಲ ಅಂದ್ರೆ ರೈತರಿಗೆ ಎಷ್ಟು ತ್ರಾಸ ಆಕೈತಿ. ಇವತ್ತು ತಾಲೂಕಿನ ಶಾಸಕರು, ಇವತ್ತು ತಾಲೂಕಿನೊಳಗೆ ಒಂದು ಹುಲ್ಲು ಕಡ್ಡಿ ಹೋಗ್ಬೇಕಾದ್ರೂ ಶಾಸಕರ ಪರ್ಮಿಷನ್ ಬೇಕು, ಒಳಗಡೆ ಬರ್ಬೇಕಾದ್ರೂ ಶಾಸಕರ ಪರ್ಮಿಷನ್ ಬೇಕು. ಹಿಂಗಿರುವಾಗ ಒಂದು ರಾಜ್ಯದ ಉಗ್ರಾಣದಲ್ಲಿರ್ತಕ್ಕಂಥ ಧಾನ್ಯಗಳನ್ನ ಕಳುವು ಮಾಡ್ತಾರಪ್ಪ ಅಂತಂದ್ರ, ಮತ್ತು ರೈತರ ಮ್ಯಾಗ ಸುಳೆ ಮಕ್ಕಳಂತ ಬೈತೀರಿ ಅಂತಂದ್ರ ಏನ್ ನೀವು ಈ ಥರ ಮಾತಾಡೋದು? ನಮ್ಮ ರಾಜ್ಯದ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ ಬೆಂಗಳೂರು, ಇವರು ಎನ್ ಎಚ್ ಕೋನರೆಡ್ಡಿ ಅವರು ಮಾತಾಡೋದು ಇದಕ್ಕೆ ಮೂರು ಕಾಸಿನ ಹರಾಜು ಇರ್ಲಾರ್ದಂಗೆ ಆಗೈತಿ ಅವ್ರ ಪರಿಸ್ಥಿತಿ. ಇವತ್ತು ಸಿದ್ದರಾಮಯ್ಯ ಸಾಹೇಬ್ರದ್ದು ಮೂರು ಕಾಸಿನ ಹರಾಜು ಇರ್ಲಾರ್ದಂಗೆ ಆಗೈತಿ. ಭಾಳ ರೈತರಿಗೆ ಇವತ್ತ ಬೇಯಕ್ ಹೊಂಟಿರಪ್ಪ ಅಂತಂದ್ರೆ, ಒಬ್ಬ ಗೌರವಾನ್ವಿತ ಒಬ್ಬ ಮುಖ್ಯಮಂತ್ರಿಗಳು ಈ ರಾಜ್ಯದೊಳಗೆ ಅದಾರಪ್ಪ ಅಂತಂದ್ರೆ ಅವ್ರ ಮಾನ ಮರ್ಯಾದೆನ ನೀವು ತೆಗಿಯಕ್ ನಿಂತಿರಿ. ಯಾರು? ನವಲಗುಂದದ ಶಾಸಕರಾದಂಥ ಎನ್ ಎಚ್ ಕೋನರೆಡ್ಡಿ ಅವರು. ನೀವು ತಿಳ್ಕೊರಿ, ಇಲ್ಲಪ್ಪ ಅಂತಂದ್ರೆ ನಾವು ಈ ಇಳಕಲ್ಲಿಂದ ಉಗ್ರ ಹೋರಾಟ ಮಾಡ್ಬೇಕಾಗತ್ತ ರಾಜ್ಯಾದ್ಯಂತ ಅಂತ ಈ ಸಂದರ್ಭದೊಳಗೆ ಹೇಳುತ್ತಾ, ಇಲ್ಲಿ ಎಷ್ಟು ಸಮಸ್ಯೆ ಐತಿ ಇವತ್ತಿನ ಮಟ್ಟಿಗೆ ರೈತರಿಗೆ. ಇವತ್ತಿಗೆ ಆದರೂ ಒಂದು ಸಾಲ ಮನ್ನಾ ಆಗಿಲ್ಲ ರೈತರದು. ಆ ನೀವು ಬರೇ ಆ ನಿಗಮದೊಳಗೆ ಅಷ್ಟು ರೊಕ್ಕ, ಈ ನಿಗಮದೊಳಗೆ ಇಷ್ಟು ರೊಕ್ಕ, ಬರೇ ಇದನ್ನ ಇದನ್ನ ಮಾಡಕತ್ತೀರಿ. ಇವತ್ತಿನ ಮಟ್ಟಿಗೆ ಮೆಣಸಿನ್ಕಾಯಿ ರೇಟ್ ಬರಲಿಲ್ಲ. ಇವತ್ತು ಭಾಳ ತೊಂದರೆ ಆಗೈತಿ ರೈತರಿಗೆ ಪರಿಸ್ಥಿತಿ. ರೈತರದು ಹೊಲ ನೋಡೋರಲ್ಲ ನೀವು, ನಿಮ್ಮದೇ ನೀವು ನೋಡೋರು. ಈ ರಾಜ್ಯದೊಳಗ ನಿಮ್ಮದೇ ನೀವು ನೋಡೋರು ಹೊರತಾಗಿ ರೈತರ ಕಷ್ಟ ನೋವು ನಲಿವುಗಳನ್ನ ನೀವು ನಿಮ್ಮ ಕೈಲೇ ನೋಡಕ್ ಆಗೋದಿಲ್ಲ ಅಂತ ಈ ಸಂದರ್ಭದೊಳಗೆ ಹೇಳಕ್ ಇಷ್ಟಪಡ್ತೀನಿ ನಾನು. ನೀವು ನೋಡ್ರಿ ಏನ್ ಪರಿಸ್ಥಿತಿ ಆಗೈತಿ ಇವತ್ತಿನ ಮೆಟ್ಟೇಕ. ಆ ಇವತ್ತು ರೈತರು ಬದುಕ್ಬೇಕಾದ್ರೆ ಭಾಳ ಕಷ್ಟ ಆಗೈತಿ ಇವತ್ತು. ಇವತ್ತ ಬೀಜ ಉತ್ಪಾದನಾ ಕೇಂದ್ರದಿಂದ ತೊಗರಿ ಬೀಜ ಕೊಟ್ಟಿರಿ ಬಾಗಲಕೋಟೆ ಜಿಲ್ಲೆಯೊಳಗ, ಇನ್ನಾದ್ರೂ ಒಂದು ಹೊಲದೊಳಗ ಹೂ ಹಿಡ್ದಲ್ಲ, ಒಂದು ಹೊಲದಾಗ ಕಾಪಿಲ್ಲ ಅಂದಾಗ ಡೂಪ್ಲಿಕೇಟ್ ಬೀಜ ಕೊಟ್ಟಿರಿ ನೀವು ಬೀಜ ಉತ್ಪಾದನಾ ಕೇಂದ್ರ.
ಆ ಕೃಷಿ ನಿರ್ದೇಶಕರು ಬಾಗಲಕೋಟೆ ಜಿಲ್ಲಾ, ನೀವು ಕೂಡ ಇದನ್ನ ಪರಿಶೀಲಿಸಿ ಆ ಹೊಲಕ್ಕೆ ಹೋಗಿ ಆಟ ಆ ನಿಮ್ಮ ಸಂಬಂಧಪಟ್ಟಂತ ಅಧಿಕಾರಿಗಳನ್ನ ಕಳಿಸಿ ರೈತರಿಗೆ ಏನು ಬೀಜ ಹಾಕಿದ್ರು ಇವತ್ತಿಗೆ ಸರಿಯಾದಂಥ ಒಂದು ಯಾವುದೋ ಇವತ್ತು ಹೂವಾಗೋದು ಮತ್ತು ಕಾಪು ಹಿಡಿಯೋದಪ್ಪ ಅಂತಂದ್ರೆ ಡೂಪ್ಲಿಕೇಟ್ ಬೀಜ ಅಂತ ನಾವು ಹೇಳಕ್ ಇಷ್ಟಪಡ್ತೀವಿ ಈ ಸಂದರ್ಭದೊಳಗೆ. ಅದಕ್ಕೆ ನೀವು ನೋಡ್ರಿ ಏನು ಪರಿಸ್ಥಿತಿ ಆಗೈತೆ ನೋಡ್ರಿ ಇಲ್ಲಿ. ಹಾ ನೀವು ಏನೇ ಒಂದು ಇದನ್ನ ಮಾಡಕ್ ಹೊಂಟ್ರು ಕೂಡ ಇವತ್ತು ರೈತರನ್ನ ಹಿಡ್ಕೋರಿ, ರೈತರು ಬಿಟ್ಟು ಮಾಡಕ್ ಹೋಗ್ಬೇಡ್ರಿ ಇವತ್ತು. ಹಾ ಇವತ್ತು ನೋಡ್ರಿ ಅಣ್ಣಿಗೇರಿ ಒಳಗೆ ಎಷ್ಟು ಪರಿಸ್ಥಿತಿ ಆಗೈತಪ್ಪ ಅಂತಂದ್ರೆ ರೈತರ ಮ್ಯಾಗ ದೌರ್ಜನ್ಯ ಮಾಡ್ತಕ್ಕಂಥ ಈ ರಾಜ್ಯದೊಳಗೆ ಶಾಸಕ ಯಾರಾದರೂ ಇದ್ರ ನವಲಗುಂದದ ಎನ್ ಎಚ್ ಕೋನರೆಡ್ಡಿ ಅವರು ಅಂತ ಹೇಳಕ್ ಇಷ್ಟಪಡ್ತೀನಿ ಈ ಸಂದರ್ಭದೊಳಗೆ ನಾನು. ಅದಕ್ಕೆ ದೌರ್ಜನ್ಯ ಮಾಡೋದನ್ನ ಬಿಡ್ರಿ. ಆ ಮುಖ್ಯಮಂತ್ರಿಗಳೇ, ತಕ್ಷಣ ಅವ್ರನ್ನ ಕರೆಸ್ರಿ, ಅವ್ರಿಗೆ ಬುದ್ಧಿವಾದವನ್ನ ಹೇಳ್ರಿ. ಈ ರಾಜ್ಯದ ಜನರಿಗೆ ನೀವು ಆ ಕ್ಷಮೆಯನ್ನ ಕೇಳ್ರಿ ಅಂತೇಳಿ ಈ ಸಂದರ್ಭದೊಳಗೆ ಹೇಳುತ್ತಾ ಅಖಿಲ ಕರ್ನಾಟಕ ರಾಜ್ಯ ರೈತ ಸಂಘ ಬಾಗಲಕೋಟೆ ಜಿಲ್ಲಾಧ್ಯಕ್ಷರು ನಾಗರಾಜ್ ಹೂಗಾರ್.